ಅಮ್ಮ ಗ್ರಾಮ ದೇವತೆ, ಹತ್ತೂರಿಗೆ ನ್ಯಾಯ ಹೇಳುವ ಧರ್ಮದ ಮನೆ ನಮ್ಮದಮ್ಮ. ಈ ಮನೆಗೊಂದು ಹೆಣ್ಣು ಮಗುವಿನ ಅವಶ್ಯಕತೆ ಇದೆ. ಈಶ್ವನಾಥನಿಗೆ ಮದುವೆ ಮಾಡಬೇಕೆಂದ್ರೆ ಈಶ್ವನಾಥನು ಮದುವೆಗೆ ಒಪ್ಪುತ್ತಾ ಇಲ್ಲ. ಯಾವುದೋ ಒಂದು ಹೆಣ್ಣಿನ ಪ್ರೀತಿ ಆಳದಲ್ಲಿ ಧುಮುಕಿದ್ದಾನೆ. ಇದೇ ಆಟ ಬಲ್ಲವರು ಯಾರು? ತಾಯಿ, ನೀನೇ ಕಾಪಾಡಬೇಕಮ್ಮ, ನೀನೇ ಕಾಪಾಡಬೇಕು. ಪಕ್ಕು, ಏ ಪಕ್ಕು, ಎಲ್ಲಿ ಹೋದ್ರಿ? ಏನಾತ್ರಿ? ಒಕ್ಕಲ್ತನ ಮಾಡೋದ ಕಷ್ಟ ಬಂದು ಬಿಟ್ಟತ್ರಿ. ಆಳ ಮನುಷ್ಯರು ಏನರ ಹೇಳಾಕ ಹೋದೇವ, ಮ್ಯಾಗಿನ ಬಸ್ ಸ್ಟ್ಯಾಂಡ್ಕೊಬ್ಬ ಹೋಗ್ಕಾನ, ಅಲ್ಲಿಂದ ಟರ್ರಾಗೆ ಬರ್ತಾನೆ, ತಳಗ ಬರ್ತಾನೆ, ನಡಕ ಬರ್ತಾನೆ. ಹಿಂಗಾಗಿ ಏನು ಮಾಡೋದ್ರಿ? ಒಕ್ಕಲ್ತನ ಮಾಡೋದು ಭಾಳ ಕಷ್ಟ ಬಂದತ್ರಿ. ಹಿಂಗಾಗಿ ಆಳುಗಳಂತ ಹೆಚ್ಚು ಏನ್ರ ಕೇಳಾಕ ಹೋದೇವ, ಅವ್ ಎಟ್ಟಲೆ ಸುಳಿ ಮಗ ಸಾವ್ಕಾರ ಅವನ್ನ ನಾ ಕೊಂಡು ತಗೊಂಡೇನಂತಾರೆ. ಆದ್ರೆ ನಮ್ಮ ಅಜ್ಜ ಮುತ್ತಾಜರ ಕಾಲದಿಂದ ಭಾಳ ಚಂದ ಇತ್ತು ರೀ. ನಮ್ಮ ಅಪ್ಪನ ಕಾಲದಿಂದ ಆಳು ಮನುಷ್ಯರು ನಮಸ್ಕಾರ ಅಂತ ಬರ್ತಾರೆ. ಈಗ ಹಂಗಲ್ಲ, ಏ ಆ ಮಗನ ಕೊಂಡ ತಗೋತಾವಂತಾರೆ. ಏನು ಮಾಡೋದ್ರಿ? ಪಕ್ಕೋ, ಏ ಪಕ್ಯಾ,
ಕರೆದ್ರ ಅದನಿ?
ಹಾ ಬಾ ಪಕ್ಕು ಬಾ. ನಮ್ಮ ಎತ್ತು ಮಾಲಿಂಗನ ಕೊರಳಲ್ಲಿರುವ ಗೆಜ್ಜೆ ಸರ ಹರಿದು ಬಿದ್ದಿತ್ತು. ನಮ್ಮ ಮಾಲಿಂಗನ ಕೊರಳಲ್ಲಿ ಕಟ್ಟಪ್ಪ ಕಟ್.
ಅಲ್ರಿ ದನ್ಯರ, ಇಟ್ಟು ವಯಸ್ಸಾದ್ರೂ ಸುಮ್ಮನೆ ಕುಂಡ್ರಾಕ ಆಗೋದಿಲ್ಲ ಏನ್ರಿ? ನನಗ ಹೇಳಿದ್ರ ನಾನ ಪೋನಿಸ ಹೊಸದ್ ಹಾಕ್ಬಿಡ್ತಿದ್ದೆ.
ವಯಸ್ಸಾಗಿದೆ ನಿಜ ಪಕ್ಕು, ಹಾಸಿಗೆ ಅಂತೂ ಹಿಡಿದೇ ಇಲ್ಲಪ್ಪ. ಕೆಲಸ ಅಂತೂ ನಿತ್ಯ ಕಾಯ್ಕೊಯ್ ಮಾಡಾಕ ಬೇಕಾಗ್ಯದಪ್ಪ. ತಗಟರ ಹೊಡೆದು ಹೊಟ್ಟೆ ತುಂಬಿಸೋದಲ್ಲಪ್ಪ ಪಕ್ಕು. ನಿಜ ಜೀವನದಲ್ಲಿ ಎಲ್ಲ ಬಂದ ಕೆಲಸಗಳನ್ನು ಮಾಡಬೇಕಾಗ್ಯದಪ್ಪ. ಮುಂಗೈಯಾಗೆ ಹೊಲ ಮಾಡಿದರೆ ಅಂಗೈಯ ತುಂಬ ತುಪ್ಪ ಸಿಗುವುದು ಪಕ್ಕು. ಈ ಮಾತ ಎಂದಿಗೂ ಮರೆಯಬೇಡ ಪಕ್ಕು. ದನಕರಗಳನ್ನು ದೇವರ ಸರಿಯಾಗಿ ನೋಡ್ಕೋಪ.
ಆಯ್ತು ರೀ ದನ್ಯರ, ನಿಮ್ಮ ಮಾತನ್ನ ಪೂರೈಸ್ತೇನ್ರಿ.
ಹೋಗುವ.
ಅಯ್ಯೋ ಹುಚ್ಚ, ಗಾಢವಾಗಿ ಯೋಚಿಸುತ್ತಿರುವೆಯಾ? ನಿನ್ನನ್ನೇ ನಂಬಿದ ಶೀಲಾಳ ಶೀಲದ ಗತಿ ಏನು? ಕಳೆದು ಹೋದ ಶೀಲ, ಮುಳುಗಿ ಹೋದ ಮುತ್ತು ಮತ್ತೆ ಸಿಗುತ್ತದೆ? ಶೀಲವೆಂಬುದು ಕ್ರಯಕ್ಕಿಟ್ಟ ಆಸ್ತಿ ಎಂದು ತಿಳಿದಿಯಾ ತಿಳಿಗೇಡಿ? ಶೀಲವೇ ಹೆಣ್ಣಿನ ಆಸ್ತಿ. ಈಗ ಹೇಳು.
ಶೀಲಾ ಶೀಲ ಏನಾಗಿದೆ?
ಮೋಹಿಸಿ ಪ್ರೇಮಿಸಿ ಕಾಮಿಸಿದೆಯಲ್ಲೋ ಕಾಮುಕ.
ನಾನು ಕಾಮುಕನೇ ಅಲ್ಲ ಅಲ್ಲ, ಪ್ರೇಮ ರಸಿಕ. ಹೌದು, ಶೀಲಾನು ಪ್ರೇಮಿಸಿ ಕಾಮಿಸಿದ್ದೇನೆ. ಅವಳಿಗೆ ನನ್ನ ಹೃದಯ ಅಂದರದಲ್ಲಿ ಸ್ಥಾನ ಕೊಟ್ಟಿರ್ತೇನೆ. ನಾ ಮುಡಿಸಿದವು ಬಾಡಿದರು, ನಾ ಮಾಡಿದ ಪ್ರೀತಿ ಬಾಡದಿರಲಿ. ಒಟ್ಟು ಸತ್ಯ. ಸಾವು ಬದುಕಿನ ನಡುವೆ ನಡೆದ ಘಟನೆಗಳ ಮಾತ್ರ. ಒಂದು ಹೆಣ್ಣಿಗೆ ಮೋಸ ಮಾಡಿ ತಡೆ ಹಿಡಿಕ ಓ my God.
God is great. ಇದು ನೂರಕ್ಕೆ ನೂರು ಸತ್ಯ. ನೀ ತಿಳಿದುಕೊಂಡಂತೆ ನೀನಾಡುವ ನಾಟಕಕ್ಕೆ ತಾಳ ಹಾಕುವ ತಿಳಿಗೇಡಿಯಲ್ಲ. ನಿನಗೆ ನಿನ್ನ ತಂದೆಯ ಮಾತು ಮುಖ್ಯವೋ ಅಥವಾ ನಿನ್ನನ್ನೇ ನಂಬಿ ಪ್ರೀತಿಯನ್ನೇ ನಿನಗೆ ದಾರಿ ಎರೆದ ಪ್ರೇಯಸಿಯ ಮಾತು ಮುಖ್ಯವೋ?
ನನಗೆ ಇಬ್ಬರ ಮಾತ್ರ ಮುಖ್ಯ. ಒಂದು ಕಡೆ ಕೆರೆ, ಒಂದು ಕಡೆ ಬಾವಿ. ಈಗ ಎತ್ತೋಗಳಿಗ?
ಅಯ್ಯೋ ಹುಚ್ಚ, ನಿನಗೆ ಇಬ್ಬರು ಮಾತು ಮುಖ್ಯವಾದರೆ ಜೀವನ ಎಂಬ ಹೊಳೆಯಲ್ಲಿ ನಿನ್ನ ಬಾಳ ನೌಕೆ ಎರಡು ದರ ಸೇರದೆ ದಿಕ್ಕು ತುಪ್ಪಿ ನಡು ನೀರಿನಲ್ಲಿ ಮುಳುಗಿ ನಿನ್ನ ಬಾಳೊಂದು ಕತ್ತಲೆಯ ಮಸನವಾಗಿ ಬಿಟ್ಟಿದೆ.
ಹೌದು, ನನ್ನ ಬಾಳು ಕಾಗದದ ಕತ್ತಲೆ ಕುಡಿದ ಮಸನವಾಗಿ ಬಿಟ್ಟಿದೆ. ಈಗ ಏನ ಮಾಡಲಿ? ಶೀಲಾದ ಮೋಡೆ ಬಂಧಿಸಲ ಅಥವಾ ತಂದೆ ಇತ್ತ ನೋಡಿ ಕಂಠ ಮಾತೆ ಕಟ್ಟು ಬಿಡಲ್ಲ? ಇಲ್ಲ ಇಲ್ಲ, ಏನೇ ಆಗಲಿ ಶೀಲಾನೇ ನನ್ನ ಧರ್ಮದ ನಾಯಕಿ.
ಅಯ್ಯೋ ಹುಚ್ಚ, ನಿನಗೆ ಹೆಣ್ಣಿನ ವ್ಯಾಮೋಹ ಹೆಚ್ಚಾಯಿತೆ. ನೀನು ಹಡೆದವರನ್ನ ಧಿಕ್ಕರಿಸುವೆಯ. ಹತ್ತು ಜನರ ಸತಿ ಸಾಧ್ವಿಯರನ್ನ ತರಬಹುದು, ಆದರೆ ಹೆತ್ತ ಮಾತಾ ಪಿತರನ್ನು ತರಲು ಸಾಧ್ಯವೇ? ಹೆತ್ತರ ಋಣ ತೀರಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅವರ ಕಾಲಿಗೆ ಹಾಕಿದರೂ ಈ ಸ್ಥಾನದ ಋಣ ತೀರಿಸಲು ಅಸಾಧ್ಯ. ದುಡುಕೋದಕ್ಕಿಂತ ಸ್ವಲ್ಪ ಯೋಚಿಸು.
ಅಯ್ಯ ದೇವ್ರಿ, ಎಂಥ ಕಷ್ಟ ಕೊಟ್ಟೆ. ಹೌದು, ನಾನು ಈಗ ಸಾಯಲೇಬೇಕೀಗ. ಹೌದು ಹೌದು, ನಾನು ಸಾಯಲೇಬೇಕೀಗ.
ವಿಶ್ವನಾಥ್, ಆತ್ಮಹತ್ಯೆ ಮಾಡಿಕೊಳ್ಳೋದು ಹೇಡರ ಲಕ್ಷಣ. ವಿಶ್ವನಾಥ್, ಈ ವಿಷಯದಲ್ಲಿ ದುಡುಕಬೇಡ.
ಮುಳ್ಳಿನಲ್ಲಿ ಗಿಡ ಬೆಳೆದರು ಅದು ಕೋಮಲವಾದ ಗುಲಾಬಿಯೂ ಬೀಳುತ್ತೆ. ಶಿವನ ಶಿವೇರಿ ಪೂಜೆಗೆ ಬರ್ತದೆ ಅಪ್ಪಾಜಿ. ನೀವು ತಿಳ್ಕೊಂಡಂತೆ ಶೀಲಾ ಮುಳ್ಳಿನ ಗಿಡ ಗಿಡ ಅಲ್ಲ, ನನ್ನ ಪಾಲಿಗೆ ಬಂಗಾರದವು.
ಬಂಗಾರದ ಹೂವು ಹೊಣದ ರೂಪವಾಗಿ ಮಗ್ಗಾಗಿ ಅರಳಿದ ಶಿವನ ಪಾದಕ್ಕೆ ಸೇರು ಸೇರುತ್ತಿದೇನೋ ಮಗು.
ಗಪ್ ಗಪ್ ಒಂದು ಸ್ವಲ್ಪ.
ಅಪ್ಪಾಜಿ, ಆ ಅರ್ಥ ನಾನು ಹೇಳಲ್ಲ. ನೀವು ಅಪ್ಪ ತಿಳ್ಕೊಂಡ್ರೆ ನನ್ನ ಗತಿ ಏನು?
ವಿಶ್ವನಾಥ, ನಿನ್ನ ನಿನ್ನ ಸ್ಥಿತಿ ನಿನ್ನ ಸ್ಥಿತಿ ಗಿತಿ ಕಡಲೆಂದು ಇರಲೆಂದಲೇ ನನ್ನ ಆಸೆ. ಮದುವೆ ಹುಚ್ಚು ಬಿಡಲೇ ಇಲ್ಲ. ಹುಚ್ಚು ಬಿಡುವವರಿಗೆ ಮದುವೆ ಆಗಲು ಇಲ್ಲ.
ಅಪ್ಪಾಜಿ, ಸ್ವಲ್ಪ ನನ್ನ ಮನಸ್ಸು ಅರ್ಥ ಮಾಡಿಕೊಳ್ಳಿ. ಈ ರೀತಿ ನೀವು ದುಡುಕಿದರೆ ನನ್ನ ಮನವೇದನೆ ನಿಮ್ಗೆ ಹೇಗೆ ತಿಳಿಯಬೇಕು? ಶೀಲಾ ಶೀಲವಂತೆ ಅಪ್ಪಾಜಿ, ಅವಳು ನನ್ನನ್ನೇ ನಂಬಿದ್ದಾಳೆ. ಅವಳಿಗೆ ನಾನು ಮೋಸ ಮಾಡೇನು?
ವಿಶ್ವನಾಥ ವಿಶ್ವನಾಥ, ಮನಸ್ಸು ತಿನ್ನುವ ಕೂಳಿಗೆ ಬಡವನಾದರೂ ಕುಲಕ್ಕೆ ಬಡವನಾಗಬೇಡಪ್ಪ, ಕುಲಕ್ಕೆ ಬಡವನಾಗಬೇಡ.
ವಿಶ್ವಾಸಘಾತಕನಾಗನೆ.
ಆಡಿಕೆಗೆ ಆಡಿಕೆಗೆ ಹೋದ ಮಾನ ಆಣೆ ಕೊಟ್ಟರು ಸಾಲದು ಮಗು, ಸಾಲದು. ವಿಶ್ವನಾಥ.
ಅಪ್ಪಾಜಿ, ನಾನು ಶೀಲಾದ ಪ್ರೀತಿಗೆ ನೀರೇಸಿ ಬೆಳೆಸಿ ನನ್ನ ಸ ನಿಮ್ಮ ಸ ನನ್ನ ಮಸನ ಮೇಲೆ ಇರಲಿ. ನಿಮ್ಮ ಕಾಲು ಬೆಳ್ಕೋತೇನೆ ಅಪ್ಪಾಜಿ. ನನ್ನ ಮ ನಿಮ್ಮ ಬ ಮಗ ಬದುಕೋದೊಂದು ಇಷ್ಟವಿಲ್ಲವೇನು? ನಿಮ್ಮ ಬಾಳು ಸಂತೋಷಗಳೆಂದು ಹರ್ಷಲ್ಲವೇ? ನಾನು ಶೀಲಾನ ಬಿಟ್ಟು ಬದುಕೋದು ಸಾಧ್ಯವಿಲ್ಲ ಅಪ್ಪಾಜಿ, ಸಾಧ್ಯವಿಲ್ಲ.
ವಿಶ್ವ ವಿಶ್ವನಾಥ, ನನಗೂ ಅಷ್ಟೇಪ್ಪ, ನಿನ್ನನ್ನು ಕಳೆದುಕೊಂಡು ಬದುಕುವ ಶಕ್ತಿ ನನಗೂ ಇಲ್ಲಪ್ಪ. ಈಸುವ ಕಾಲಕ್ಕೆ ವಿಶಾಲ ಬುದ್ಧಿ, ಹೆಣ್ಣು ಮಾಯೆ, ಗಂಡು ಅವಳ ಅನ್ಯಾಯ.
ಅಪ್ಪಾಜಿ ದುಡಕಬೇಡಿ, ಅಪ್ಪಾಜಿ ದುಡಕಬೇಡಿ.
ವಿಶ್ವನಾಥ್, ನಿರ್ಧಾರ ಬದಲಾಗದು.
ಒಂದು ಕಡೆ ಶೀಲ ಎಂಬ ಹೆಣ್ಣಿನ ಅವಮಾನ, ಒಂದು ಕಡೆ ತ ಪ್ರೀತಿಯ ಅಸಹ್ಯ. ನಾನೀಗ ಯಾವುದನ್ನು ತ್ಯಾಗ ಮಾಡಲಿ? ಏನೇ ಆಗಲಿ ಶೀಲನೇ ನನ್ನ ಬಾಳಿನ ಸಂಗಾತಿ. ಇದೇ ನನ್ನ ಕೊನೆಯ ನಿರ್ಧಾರ.